ಗೀತಾ ಮಹಾತ್ಮೆ. ಕುರುಕ್ಷೇತ್ರದಲ್ಲಿ ಯುದ್ಧಕ್ಕಾಗಿ ಬಂದ ತನ್ನವರನ್ನು ಕಂಡ ಅರ್ಜುನನು ಹೃದಯ ದೌರ್ಬಲ್ಯಕ್ಕೆ ಒಳಗಾಗಿ ಸ್ವಜನ ಮೋಹವೆಂಬ ಮಾಯೆಯಲ್ಲಿ ಸಿಲುಕಿ ಖಿನ್ನನಾಗಿ ಶಸ್ತ್ರತ್ಯಾಗ ಮಾಡಿ ಕುಳಿತಾಗ ಭಗವಂತನು ಆತ್ಮತತ್ವದ ಜೊತೆಗೆ ಅವನ ಸ್ವಧರ್ಮ ಹಾಗೂ ಕರ್ತವ್ಯಗಳನ್ನು ನೆನಪಿಸಿಕೊಡುತ್ತಾ ಭಗವದ್ಗೀತೆಯ 2ನೇ ಅಧ್ಯಾಯದ 18ನೇ ಶ್ಲೋಕದಲ್ಲಿ ಈ ರೀತಿ ಹೇಳಿದನು. ಅಂತವಂತ ಇಮೇ ದೇಹಾಃ ನಿತ್ಯಸ್ಯೋಕ್ತಾಃ ಶರೀರಿಣಃ ಅನಾಶಿನೋ ಪ್ರಮೇಯಸ್ಯ ತಸ್ಮಾದ್ಯುಧ್ಯಸ್ವ ಭಾರತ. ಅರ್ಜುನ, ಈ ಶರೀರಗಳು ನಾಶವುಳ್ಳವುಗಳು. ಆದರೆ ಈ ಶರೀರದ ಒಳಗೆ ಇರುವ ಆತ್ಮನಿಗೆ ಅಥವಾ ಭಗವಂತನಿಗೆ ನಾಶವಿಲ್ಲ. ಅದು ನಿತ್ಯ ಚೈತನ್ಯ. ಆತ್ಮ ಕೇವಲ ಒಂದು ಶರೀರದಲ್ಲಿ ಉಳಿಯುವಂತಹುದಲ್ಲ. ವಿದ್ಯುತ್ ಉಪಕರಣದಲ್ಲಿ ಇರುವ ವಿದ್ಯುತ್ನಂತೆ ಆತ್ಮವು ಶರೀರವನ್ನು ಬದಲಿಸುತ್ತಾ ಇರುತ್ತದೆ. ಅದು ನಿತ್ಯ ಸತ್ಯ. ಉಪಕರಣ ಹಾಳಾದರೂ ವಿದ್ಯುತ್ ಶಕ್ತಿ ಹಾಳಾಗುವುದಿಲ್ಲ. ಅದು ಬೇರೆ ಉಪಕರಣಗಳಲ್ಲಿ ಬೆಳಗುತ್ತದೆ. ಅದೇ ರೀತಿ ಆತ್ಮವು ಈ ಶರೀರ ನಾಶವಾದಾಗ ತನ್ನ ಜನ್ಮದ ಕರ್ಮಕ್ಕೆ ಅನುಗುಣವಾದ ಬೇರೆ ಶರೀರವೊಂದನ್ನು ಹುಡುಕಿಕೊಂಡು ಹೋಗುತ್ತದೆ. ಯಾಕೆಂದರೆ ಜೀವಾತ್ಮಕ್ಕೆ ಮೃತ್ಯು ಇಲ್ಲ, ಶರೀರಕ್ಕೆ ಮಾತ್ರ ಮೃತ್ಯು. ಅಂದರೆ ಇಲ್ಲಿ ಅಂತಃಕರಣ ಮತ್ತು ಸಮಸ್ತ ಇಂದ್ರಿಯಗಳ ಸಹಿತ ಶರೀರ ಮಾತ್ರವೇ ನಾಶವಾಗುತ್ತದೆ. ಈ ಶ್ಲೋಕದಲ್ಲಿ ಶರೀರಿಣಃ ಎಂಬ ಪದವನ್ನು ಏಕವಚನದಲ್ಲೂ ದೇಹಾಹ ಎಂಬ ಪದವನ್ನು ಬಹುವಚನದಲ್ಲೂ ಬಳಸುವ ಮೂಲಕ ಸಮಸ್ತ ಶರೀರಗಳಲ್ಲಿ ಒಬ್ಬನೇ ಆತ್ಮನಿದ್ದಾನೆ ಎಂಬುದನ್ನು ಸೂಚ್ಯವಾಗಿ ತಿಳಿಸುತ್ತಿದ್ದಾನೆ ಭಗವಂತ. ಶರೀರದಲ್ಲಿರುವ ಆತ್ಮ ಮಾತ್ರ ಎಂದಿಗೂ ಕೊಲ್ಲಲ್ಪಡುವುದಿಲ್ಲ. ಶುದ್ಧವಾದ ಹಾಲನ್ನು ಬಿಸಿ ಮಾಡದೇ ಇದ್ದರೆ ಅದು ಹಾಳಾಗುತ್ತದೆ. ಆದರೆ ಅದೇ ಹಾಲಿನಲ್ಲಿ ಪರಿಶುದ್ಧವಾದ ತುಪ್ಪವೂ ಇರುವಂತೆ ನಾಶವಾಗುವ ಶರೀರದೊಳಗೆ ಆತ್ಮ ಅಡಗಿರುತ್ತದೆ. ಸೂರ್ಯ ಉದಯಿಸಿದರೆ ಅವನು ಅಸ್ತಮಿಸಲೇಬೇಕು. ಅಸ್ತಮಿಸಿದ ಸೂರ್ಯ ಪುನಃ ಉದಯಿಸಲೇಬೇಕು. ಅದರಂತೆ ಹುಟ್ಟಿದವ ಸಾಯಲೇಬೇಕು, ಸತ್ತವ ಹುಟ್ಟಲೇಬೇಕು. ಹಣ್ಣು ಕೊಳೆತರೂ ಅದರೊಳಗಿನ ಬೀಜದಿಂದ ಪುನಃ ಸಸ್ಯ ಹುಟ್ಟುತ್ತದೆ. ಇದು ಪ್ರಕೃತಿಯ ಭಗವಂತನ ನಿಯಮ. ಆದುದರಿಂದ ಮರಣಕ್ಕೆ ವ್ಯಥೆ ಪಡದೆ ನಿನ್ನ ಕರ್ಮವನ್ನು ಮಾಡಲು ಎದ್ದು ನಿಲ್ಲು. ಕ್ಷತ್ರಿಯನಾದ ನಿನಗೆ ಯುದ್ಧ ಮಾಡುವುದೇ ಕರ್ತವ್ಯ. ಆದ್ದರಿಂದ ಯುದ್ಧಕ್ಕೆ ಸಿದ್ಧನಾಗು ಎನ್ನುತ್ತಾನೆ ಭಗವಂತ. ಹರಿ ಓಂ.